ಹಾಯ್, ಹಲೋ, ನಮಸ್ಕಾರ, ಬೆಳಗಿನ ಶುಭೋದಯ. ನಾನು ನಿಮ್ಮ ನೆಚ್ಚಿನ yathish kannadiga. Guys, ದಿನನಿತ್ಯದ ಪ್ರಕಾರ ರೆಡಿಯಾಗಿ ದೇವ್ರಿಗೊಂದು ನಮಸ್ಕಾರ ಹಾಕಿ ಅಪ್ಪ ಅಮ್ಮನ ಆಶೀರ್ವಾದ ತೊಗೊಂಡು ಈಗ ಡ್ಯೂಟಿಗೆ ರೆಡಿಯಾಗಿದ್ದೀನಿ. ಹೋಗೋಕ್ಕಿಂತ ಮುಂಚೆ ತಿಂಡಿ ತಿನ್ನಬೇಕು. ಏನು ತಿಂಡಿ ಇವತ್ತು ನೋಡೋಣ. ಓ, ಇವತ್ತಿನ ನಮಗೆ ಮೇವು ಅವಲಕ್ಕಿ ಉಪ್ಪಿಟ್ಟು, ಸೌತೆಕಾಯಿ ಉಪ್ಪಿನಕಾಯಿ. ಗೈಸ್, ನಮ್ಮ ದೇವರಾಜಣ್ಣಂದು ಗಾಡಿದು ಬ್ಯಾಟ್ರಿ ಏನೋ ಪ್ರಾಬ್ಲಮ್ ಆಗಿದೆಯಂತೆ, ನೋಡೋಣ ಬನ್ನಿ ಏನಾಗಿದೆ ಕೇಳೋಣ.
Pulling up black windows once you go down. You must be.
ಆಯ್ತು ದೇವರಾಜಣ್ಣ, ಏನ ಏನೋ ಬ್ಯಾಟ್ರಿ ಪ್ರಾಬ್ಲಮ್ ಅಂತ, ಏನಾಯ್ತು ಗಾಡಿ?
ಹಾಯ್. ಬ್ಯಾಟ್ರಿ ಪ್ರಾಬ್ಲಮ್ ಅಲ್ಲ, ಬ್ಯಾಟ್ರಿ ಕೆಟ್ಟೋಯ್ತು, ಬ್ಯಾಟ್ರಿ ಹೋಯ್ತು, ಡೆಡ್ ಆಗೋಯ್ತು.
ಹಾಂ ಹಾಂ
ಅದಕ್ಕೆ ಕಾರಣ ಇದು.
ಅಂದರೆ ಈಗ ಹೊಸ ಬ್ಯಾಟ್ರಿ ಹಾಕಿಸಿದ್ಯಾ?
ಈಗ ಹೊಸ ಬ್ಯಾಟ್ರಿ ಹಾಕಿಸ್ದೆ.
ಕಾರಣ ಅಂದರೆ ಏನದು?
ಇದು ಇದು G P S panic button ಅಂತ ಹಾಕವ್ರೆ.
ಓಕೆ,
ಈ ಪ್ಯಾನಿಕ್ ಬಟನ್ ಹಾಕಿರೋದ್ರಿಂದ ಬ್ಯಾಟ್ರಿ ಬೇಗ ಡೌನ್ ಆಗ್ತಾ ಇದೆ.
ಹೌದಾ?
ಹ್ಞೂ
ಈಗ ಬ್ಯಾಟ್ರಿ ನಿಮ್ಗೆ ಮೊದಲೆಲ್ಲ ಎಷ್ಟು ಬಳಕೆ ಬರ್ತಾಯಿತ್ತು?
ಬ್ಯಾಟ್ರಿ ನಂದು ಹಳೆ ಗಾಡಿಯಲ್ಲೇ ಐದು ವರ್ಷ ಬಾಳಿಕೆ ಬಂತು. ಫಸ್ಟ್ ಶೋರೂಮಿಂದ ಬಂದಿದ್ದ ಬ್ಯಾಟ್ರಿ ಐದು ವರ್ಷ ಬಂತು.
ಐದು ವರ್ಷ. ಓಕೆ
ಈಗ ಐದು ಇನ್ನು ಗಾಡಿ ತೊಗೊಂಡೆ ಐದು ವರ್ಷ ಆಯಿತು. ಮೂರು ಬ್ಯಾಟ್ರಿ, ಮೂರನೇ ಬ್ಯಾಟ್ರಿ ಇದು.
ಓಕೆ ಓಕೆ ಇದು ಪ್ಯಾನಿಕ್ ಬಟನ್ ಹಾಕಿಸಾದ್ಮೇಲೆ ಈ ಥರ ಪ್ರಾಬ್ಲಮ್ ಆಗ್ತಾ ಇದೆಯಾ?
ಈ ಹೌದು, ಪ್ಯಾನಿಕ್ ಬಟನ್ ಹಾಕ್ಸಿದ್ಮೇಲೆ ಈ ಥರ ಪ್ರಾಬ್ಲಮ್ ಆಗ್ತಾಯಿದೆ ನೋಡಿ.
ಓಕೆ ಓಕೆ
ಇದು ಈ ಪ್ಯಾನಿಕ್ ಬಟನ್ ಹಾಕಿರೋದು ನಮಗೆ ತುಂಬ ಉಪಯೋಗ ಅಂತ ಹೇಳ್ತಾರೆ.
ಹಾಂ
ಇದನ್ನು ಪ್ರೆಸ್ ಮಾಡಿದ್ರು ಯಾರು ಫೋನು ಮಾಡಲ್ಲ, ಯಾರು ಇದು ಮಾಡಲ್ಲ, ಯಾರು ರೆಸ್ಪಾನ್ಸು ಮಾಡಲ್ಲ,
ಹಾಂ ಅಂದರೆ ಈಗ ಪ್ರೆಸ್ ಮಾಡಿದ್ರು ಯಾರು ರೆಸ್ಪಾನ್ಸ್ ಇಲ್ಲ, ನಿಂಗೆ ಫೋನ್ ಕಾಣಲಾಗಲಿ ಮೆಸೇಜ್ ಆಗಲಿ ಯಾವುದು ಬರ್ತಾ ಇಲ್ಲ.
ಯಾರು ರೆಸ್ಪಾನ್ಸ್ ಮಾಡಲ್ಲ, ಏನೂ ಬರ್ತಾ ಇಲ್ಲ.
ಆದರೆ ನಿಂಗೆ ಈಗ ಅದು ಅದು ಹಾಕಿಸ್ಮೇಲೆ ಬ್ಯಾಟ್ರಿ ಪ್ರಾಬ್ಲಮ್ ಆಗ್ತದೆ.
ಬ್ಯಾಟ್ರಿ ಪ್ರಾಬ್ಲಮ್ ಆಗ್ತಾ ಇದೆ.
ಹಾಂ
ಚಾಲಕರ ಕಷ್ಟ ಕೇಳೋ ಸರ್ಕಾರನೇ ಚಾಲಕರ ಬಾಯಿಗೆ ಮಣ್ಣಾಗ್ತಾ ಇರೋದು ಗ್ಯಾರಂಟಿ.
ಹಾಂ ಹೌದಾ?
ಇದು ನಮ್ಮ ಕಾಂಗ್ರೆಸ್ ಸರ್ಕಾರ ಕೊಡ್ತಾ ಇರೋ ಆರನೇ ಗ್ಯಾರಂಟಿ.
ಓಕೆ, ಇದು ಇದು ಯಾವ ಥರ ಬ್ಯಾಟ್ರಿ ಪ್ರಾಬ್ಲಮ್ ಆಗುತ್ತೆ ಇದು ಪ್ಯಾನಿಕ್ ಬಟನ್ ಹಾಕಿಸಿದ್ಮೇಲೆ?
ಹ್ಞೂ ಇದು ಇದು ಈ ಪ್ಯಾ ಈ ಪ್ಯಾನಿಕ್ ಬಟನ್ ಇಪ್ಪತ್ನಾಲ್ಕು ಗಂಟೆ ವರ್ಕ್ ಆಗುತ್ತೆ. ಆ ಬ್ಯಾಟ್ರಿ ಕನ್ಸಂಪ್ಷನ್ ಆಗ್ತಾನೇ ಇರುತ್ತೆ, ಆಗ್ತಾನೇ ಇರುತ್ತೆ.
ಓಕೆ ಓಕೆ
ಹಂಗಾಗಿ ಈ ಬ್ಯಾಟ್ರಿ ಬೇಗ ಡೆಡ್ ಆಗುತ್ತೆ.
ಅಂದರೆ ನೀವು ಗಾಡಿ ಓಡಿಸಿ ಓಡಿಸ್ತೇ ಇರಲಿ, ಅದು ರನ್ನಿಂಗಲ್ಲೇ ಇರುತ್ತೆ.
ಹೌದು, ಅದು ಯಾವಾಗಲೂ ರನ್ನಿಂಗಲ್ಲಿರುತ್ತೆ.
ಓ, ಆಗ ರನ್ನಿಂಗ್ ಆಗಿದ್ದಾಗ ಏನಾಗುತ್ತೆ, ಬ್ಯಾಟ್ರಿ ಪವರು ಹೇಳ್ಕೊಡು.
ಬ್ಯಾಟ್ರಿ ಪವರು ಕನ್ಸಂಪ್ಷನ್ ಆಗುತ್ತೆ, ಬೇಗ ಡೌನ್ ಆಗುತ್ತೆ.
ಓಕೆ, ಅದರಿಂದ ಈಗ ನಮ್ಮ ಎಲ್ಲ ಬೋರ್ಡ್ ಚಾಲಕರಿಗೆಲ್ಲ ಇದು ಒಂದು ಪ್ರಾಬ್ಲಮ್ ಆಗಿದೆ.
ಪ್ರಾಬ್ಲಮ್ ಆಗದೆ ಮತ್ತು ಎಲ್ಲ ಮೂರು ವರ್ಷ ನಾಲ್ಕು ವರ್ಷ ಬರ್ತಿದ್ದಿದ್ದ ಬ್ಯಾಟ್ರಿಗಳು ಎರಡು ವರ್ಷ ಎರಡು ವರ್ಷಕ್ಕೆ ಡೆಡ್ ಆಗ್ತವೆ. ಇದು ಕಾಂಗ್ರೆಸ್ ಸರ್ಕಾರ ಕೊಟ್ಟಿರೋ ಆರನೇ ಗ್ಯಾರಂಟಿ ಇದು.
ದೇವರಾಜಣ್ಣವರು ಇಷ್ಟೊತ್ತಕ್ಕೂ ನಮ್ಮ ಜೊತೆ ಮಾತಾಡಿದಕ್ಕೆ ತುಂಬಾ thanks ಅಣ್ಣ, ಧನ್ಯವಾದಗಳು ಅಣ್ಣ.
ಧನ್ಯವಾದಗಳು.
ಗೈಸ್, ಊರ್ಗ್ ಹೋಗೋಣ ಅಂತ ಹೊರಟೆ, ನೋಡಿದ್ರೆ ನೆಲಮಂಗ್ಲದಿಂದ ಸಿಕ್ಕಾಪಟ್ಟೆ ಜಾಮು, ನೆಲಮಂಗ್ಲ ಪೂರ್ತಿ ಜಾಮು. ನೋಡಿ ಎಷ್ಟು ಜಾಮ್ ಆಗಿದೆ ಅಂದ್ರೆ ಅರ್ಧ ಗಂಟೆ ಮೇಲಾಯ್ತು. ನೆಲಮಂಗ್ಲದಿಂದ ಇನ್ನ ಒಂದ್ ಮೂರ್ ಕಿಲೋಮೀಟರ್ನು ಹೋಗಿಲ್ಲ. ನೆಲಮಂಗ್ಲ ಹತ್ರ ಟಿ ಬೇಗೂರು ಅಂತ ಬರುತ್ತೆ, ಅಲ್ಲೇ ಇದ್ದೀವಿ ಇನ್ನ.
ನಮ್ಮ ಜೊತೆ ನಮ್ಮ ಆಂಟ್, ನಮ್ಮ ಚಿಕ್ಕಮ್ಮ, ನಮ್ಮ ಚಿಕ್ಕಮ್ಮನ ಮೊಮ್ಮಕ್ಕಮ್ಮನ ಮೊಮ್ಮಕ್ಕಳು ಎಲ್ಲರೂ ಇದ್ದಾರೆ. ಏನ್ ಮಾಡೋದು, ಟೈಮು ಒಂಬತ್ತು ಮುಕ್ಕಾಲಾಯ್ತು.
ಆಯ್ ಮಾಡ್ರಿ. ಆಯ್ ಮಾಡ್ರಿ ದೀಕ್ಷಾ.
ಒಂಬತ್ತು ಮುಕ್ಕಾಲಾದ್ರೂ
ಆಯ್ ಮಾಡ್ರಿ, ಆಯ್ ಮಾಡ್ರಿ ಇಬ್ರು. ಅತ್ತ ಕಾಣಿಸ್ತಾಯ್ತಾ? ಬಿಡು ಬಿಡು ಬಿಡು.
ಹ್ಮ್, ನೋಡಿ ಗಾಯ್ಸ್, ಏನ್ ಮಾಡೋದು, ಟ್ರಾಫಿಕ್ಕು, ಡ್ರೈವರ್ ಕಷ್ಟ ಕೇಳೋರು ಯಾರು ಇಲ್ಲ ಗಾಯ್ಸ್. ಏನ್ ಮಾಡೋದು, ಹಿಂಗೆ ಹಣೆ ಬರ, ಏನು ಮಾಡೋಕ್ಕಾಗಲ್ಲ ಗಾಯ್ಸ್, ಹೋಗ್ಲೇಬೇಕು ಟ್ರಾಫಿಕಲ್ಲಿ, ಓಡಿಸ್ಲೇಬೇಕು ಗಾಡಿನ. ಫ್ರೆಂಡ್ಸ್, ತುಮಕೂರು ಸುತ್ತಮುತ್ತ ಸಿಕ್ಕಾಪಟ್ಟೆ ಮಳೆ, ಹೆವಿ ಮಳೆ, ರೋಡೇ ಕಾಣ್ತಾ ಇಲ್ಲ. ಅದ್ರಲ್ಲೂ ಒಬ್ಬ ಟೂ ವೀಲರ್ ಅವನು, ಒಬ್ಬ ಹುಡುಗ ಒಂದೇ ಕೈಯಲ್ಲಿ ಗಾಡಿ ಓಡಿಸ್ಕೊಂಡು ನೋಡಿ ಎಷ್ಟು ಸ್ಪೀಡಾಗಿ ಹೋಗ್ತಾ ಇದ್ದಾನೆ ಮಳೆಯಲ್ಲಿ. ಮಳೆನೇ ಲೆಕ್ಕಿಸ್ತಿಲ್ದಂಗೆ ತುಂಬಾ ಸ್ಪೀಡಲ್ಲಿ ಹೋಗ್ತಾ ಇದ್ದಾನೆ. ಅವ್ನಿಗೆ ಹೆಲ್ಪ್ ಆಗ್ಲಿ ಅಂತ ನಾನು ಅವ್ನ ಹಿಂದೆ ರೋಡ್ ಕಾಣ್ಲಿ ಅಂತ ನಮ್ಮ ಕಾರ್ ಹೆಡ್ಲೈಟ್ ಹೊಡಿಲಿ ಅಂತ ಹೇಳಿ ಅವ್ನ ಹಿಂದೆನೆ ಹೋಗ್ತಾ ಇದೀನಿ. ಅವನಿಗೆ ನಮ್ಮ ಕಡೆಯಿಂದ ಒಂದು ಸಣ್ಣ ಹೆಲ್ಪ್.
ನಿನ್ನ ಪಡ್ಕೊಂಡಿದ್ದೆ ಪುಣ್ಯ ಕಣಯ್ಯ.
ಗೈಸ್, ಕೊನೆಗೂ ನಾವು ತಲುಪೋ ಜಾಗ ಬಂದಾಯ್ತು. ಬಂದಾಗಿ ಫ್ರೆಶ್ ಅಪ್ ಆಗಿದೆ. ಎಲ್ಲಿಗೆ ಬಂದಿದ್ದೀವಿ, ಏನು ಮಾಡ್ತೀವಿ ಅನ್ನೋ ವಿಡಿಯೋ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಈಗ ಈ ವಿಡಿಯೋ ಎಂಡ್ ಮಾಡೋ ಟೈಮ್ ಬಂತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬರ್ತೀವಿ, ನಮಸ್ಕಾರ.